ಹಲೋ ಗೈಸ್, ಸತತ 4ನೇ ಗೆಲುವಿಗಾಗಿ ವಿರಾಟ್ ಮಾಡಿದ ಪ್ಲೇಯಿಂಗ್ 11 ಹೀಗಿದೆ ನೋಡಿ. RCBಯ playing 11, ವಿಶ್ವದ ನಂಬರ್ 1 ಆಟಗಾರ ನಮ್ಮ ತಂಡಕ್ಕೆ ಎಂಟ್ರಿ. ನಮ್ಮ RCB ತಂಡ ಮುಂದಿನ ಪಂದ್ಯ ಇರೋದು PBKS ವಿರುದ್ಧ ಮೇ 9ನೇ ತಾರೀಕು. ಈ ಒಂದು ಪಂದ್ಯ ಧರ್ಮಶಾಲಾದಲ್ಲಿ ಆರಂಭ ಆಗ್ತದೆ. ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಹೊಸ ಪ್ಲೇಯಿಂಗ್ 11 ಯಾವ ಥರ ಇರಲಿದೆ, ಅಂದರೆ ಯಾವೆಲ್ಲ ಆಟಗಾರರು ನಮ್ಮ ತಂಡಕ್ಕೆ ಬರಬೇಕಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡ PBKS ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಮುಂದಿನ ಪಂದ್ಯ ನಾವು ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಗೆಲ್ಲಲೇಬೇಕು. ಹೀಗಾಗಿ ನಮ್ಮ RCB playing 11 ಯಾವ ಥರ ಇರಲಿದೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಅಂತ ನೋಡೋದಾದರೆ, ಎಂದಿನಂತೆ ಪಾಪ್ ನಮ್ಮ ತಂಡದ ಕ್ಯಾಪ್ಟನ್ ಇರಲಿದ್ದಾರೆ. ಇನ್ನು ಅವರ ಜೊತೆ ವಿರಾಟ್ ಕೊಹ್ಲಿ ಇನ್ನಿಂಗ್ಸ್ ಆರಂಭಿಸಿದರೆ ಮೂರನೇ ಕ್ರಮಾಂಕದಲ್ಲಿ will jacks, ನಾಲ್ಕನೇ ಕ್ರಮಾಂಕದಲ್ಲಿ ಕ್ಯಾಮರನ್ ಗ್ರೀನ್, ಐದನೇ ಕ್ರಮಾಂಕದಲ್ಲಿ Maxwell, ಆರನೇ ಕ್ರಮಾಂಕದಲ್ಲಿ Rajat patidar ಇದ್ದಾರೆ. Rajat patidar ಅವರ ಜಾಗಕ್ಕೆ ಏನಪ್ಪ ಅಂದರೆ ನಮ್ಮ RCB ತಂಡಕ್ಕೆ ರಾಜನ್ ಕುಮಾರ್ ಅವರ ಬರುವ ಸಾಧ್ಯತೆ ಇದೆ. ಲೆಫ್ಟ್ ಆರ್ಮ್ ಬಾಲರ್ ಇವರು ಏನಪ್ಪ ಅಂದರೆ ಉತ್ತರಾಖಂಡಕ್ಕೆ ರಣಜಿ ಆಡ್ತಾರೆ. ಇನ್ನು RCB ಈ ಬಾರಿ ಇವರನ್ನು ಆಕ್ಷನಲ್ಲಿ ಕೂಡ ಖರೀದಿ ಮಾಡಿದೆ. ಹೀಗಾಗಿ impact player ಆಗಿ ಇವರು ಬರ್ಬೋದು. ಅದೇ ರೀತಿಯಾಗಿ ಏಳನೇ ಕ್ರಮಾಂಕದಲ್ಲಿ ದಿನೇಶ್ ಕಾರ್ತಿಕ್ ವಿಕೆಟ್ ಕೀಪರ್ ಆಗಿದ್ದರೆ, ಎಂಟನೇ ಕ್ರಮಾಂಕದಲ್ಲಿ ಸ್ವಪ್ನಿಲ್ ಸಿಂಗ್, ಒಂಬತ್ತನೇ ಕ್ರಮಾಂಕದಲ್ಲಿ ಕರಣ್ ಶರ್ಮಾ, 10ನೇ ಕ್ರಮಾಂಕದಲ್ಲಿ ಮೊಹಮ್ಮದ್ ಸಿರಾಜ್, ಇನ್ನು 11ನೇ ಕ್ರಮಾಂಕದಲ್ಲಿ ಯಶ್ ದಯಾಳ್ ಇರಲಿದ್ದಾರೆ. ನಮ್ಮ ತಂಡಕ್ಕೆ ರಾಜನ್ ಕುಮಾರ್ ಅವರು ಹೊಸ ಆಟಗಾರ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ನಿಮ್ಮ ಪ್ರಕಾರ ಯಾರು ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.